ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಕಳವಡಿಸಿತು ನೀನು ಕೈಯಾಗ. ಓಣಿ ಹಿಡಿದು ನಾ ಬರುವಾಗ ಕಳವಡಿಸಿತು ನೀನು ಕೈಯಾಗ. ಮನಸ್ಸೈತಿ ನಿನ ಮ್ಯಾಗ, ಕನಸೈತಿ ನಿನ ಮ್ಯಾಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಗೆಜ್ಜಿ ಚೈನ ಕಾಲಾಗ ಹಾಕೊಂಡು ನಡೆಯಾಗ, ಗೆಜ್ಜಿ ಚೈನ ಕಾಲಾಗ ಹಾಕೊಂಡು ನಡೆಯಾಗ, ದೇವಲೋಕದಿಂದ ಅಪ್ಸರ ಬರಗ ಇಳಿದು ಬಂದಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನಿನ್ನ ಮೈಯಾಗ, ನನ್ನ ನೋಡಿ ನೀ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಗ, ಕನಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನಿನಗೆ ಬೇಸರ. ದೇವೋತ್ತಮನು ಧಾರೆಂದು ಕೇಳಿದನು, ಬಂದವರನ್ನು ಧಾರೆಂದು ಕೇಳಿದನು ದೇವ ದಿವ್ಯ ಪ್ರಭಾವ.
ಬಳಿರೇ ಎಲೈ ಮಾನವ, ದಟ್ಟಡನೆ ತುಡುಕಿ ಕಕ್ಕಳ ಇಡಿಯನ್ನಡಗಿಸುತ್ತ ಕುಡಿ ಕುಡಿಸುವ ವ್ಯಾಘ್ರನಂತೆ ಓಂಕರಿಸುವ ಮಂಡಲಗಳ ಮದ ಕಳೆಯುವ ಜಗದ್ಭೀಕರನ ಮುಂದೆ ವಂದನೆ ಮಾಡಿ ಬಂದರಂತಾರೆಂದು ಕೇಳುವ ನೀನು ದಾರಣ ಭಟ ಮುಂದೆ
ಓಹೋ ದೇವ, ನಾವು ದಾರಂದರೆ ಬಯಲಾಟವಾಡುವ 10 ಜನ ಗಟ್ಟಿ, ಅಟ್ಟಕ್ಕೆ ಸೇರಿಸುವವರು 16,000 ಪಟ್ಟಿ, ಹಾರ್ಮೋನಿಯಂ ಮಾಸ್ತರಿಗೆ ಕೊಡುವರು ತಿಂಗಳಿಗೆ 40,000 ಪಟ್ಟಿ, ತಬಲ ಮಾಸ್ತರಿಗೆ ಕೊಡುವರು ಒಂದು ಸಲ ಆಟಕ್ಕೆ 5,000 ಪಟ್ಟಿ, ಹೆಣ್ಣು ಮಕ್ಕಳಿಗೆ ಕೊಡುವರು ಒಂದು ಸಲಕ್ಕೆ 20,000 ಪಟ್ಟಿ. ಪಟ್ಟಿಗಿಂತ ಸಕ್ಕರೆ ತುಟ್ಟಿ, ಅಂತ ಸಕ್ಕರೆಯ ಕೇಟಿ ಕುಡಿದು ನನ್ನ ಧ್ವನಿಯಾಗಿದೆ ಗಟ್ಟಿ. ಇಂಥ ಗಟ್ಟಿ ಧ್ವನಿಯಲ್ಲಿ ಬಂದು ನಿಮ್ಮನ್ನು ಮಾತನಾಡಿಸುವ ಪುಟ್ಟ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
ಬೈರಿಯೇ ಎಲೈ ಸಾರಥಿ, ನಾವು ದಾರೆಂದರೆ ಈ ಭೂಮಂಡಲದ ಚಂಡತರ ಮಾಂಡಲಿಕಂ ತಂಡೋಪತಂಡದಿಂದ ನುಡಿಸುವಂತೆ ಚಂಡ ವಿಕ್ರಮ ಗಂಡು ಗಳಿಗಳಿಗೆಂಬ ಹೈದರ ಗುಂಡಿಗೆ ಸರ್ರನ್ನು ತುರಿದು ಬಿಡುವ ಭುಜಬಲ ತಂಡ.
ನೀವು ದಾರು ದೇವ?
ಎಲಾ ಸಾರಥಿ.
ಭೂಪತಿ.
ಪ್ರಚಂಡ ಭಾಸುರ ಮತ್ತು ವಾಲಿಯನ್ನು ತಿಳಿಯುವ ಸಾರಥಿ
ಓಹೋ, ಕಿಷ್ಕಿಂಧ ದೇಶಕ್ಕೆ ಅಧ್ಯಕ್ಷನಾಗಿರುವ ವಾಲಿ ಮಹಾರಾಜರು ತಾವಾದರೆ ಇಂದು ಈ ಅಂದವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬಳಿರಿಯೇ ಎಲೈ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ
ಅದೇನು ದೇವ?
ಎನ್ನ ತಮ್ಮನಾದ ಸುಗ್ರೀವನನ್ನು ಓಡಿಸಿ ಅವನ ಮಡದಿಯನ್ನು ಅಪಹರಿಸಿಕೊಂಡು ಇನ್ನು ಮುಂದೆ ಈ ರಾಜ್ಯ ಕಾರ್ಯವನ್ನು ಚೆನ್ನಾಗಿ ನಡೆಸುವ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ, ತಿಳಿದ ಸಂಗತಿ.
ತಿಳಿದು ಭೂಪತಿ, ಪೀಠವನ್ನು ಅಲಂಕರಿಸಿ ಜಾಗೃತಿ.
ಭ್ರಷ್ಟನಾದ ಸುಗ್ರೀವನೇ, ಸಹಜವಾಗಿ ತೋರುವನು. ಸಹಜವಾಗಿ ಮಾತನಾಡುವನು. ಎಲೇ ಅಯ್ಯಮ್ಮ, ನನ್ನದೊಂದು ನುಡಿಯಾಗಿದೆ. ಎಲೇ ಬಂಡ ಚೆನ್ನಾಗಿ ಕೇಳು. ಎಲೇ ಅಲಮ ಚೆನ್ನಾಗಿ ಕೇಳು. ಎಲೇ ಬಂಡ ಚೆನ್ನಾಗಿ ಕೇಳು. ಎಲೇ ಬಂಡ ಸುಗ್ರೀವ,
ಹಲೋ.
ಸೊಮ್ಮನೆ ಮಾತಾಂಗ ಪರ್ವತದಲ್ಲಿ ಸೌಖ್ಯದಿಂದ ಇರಲಾರದೆ ಉಬ್ಬಿ ಕೊಬ್ಬಿ ಯುದ್ಧಕ್ಕೆ ಬಂದಿರುವ ಬಾಬಾ. ಎಲೇ ಬಂಡ, ಶೂರನಾದರೆ ಎನ್ನೆದುರಿಗೆ ನಿಂತು ಯುದ್ಧ ಮಾಡಲು. ನಿನ್ನ ಹೆಂಡತಿ ಅಂತಂದಿಟ್ಟುಕೊಂಡಿದ್ದಕ್ಕೆ ಗಳಿಗೊಮ್ಮೆ ಮೇಲಾಗಿ ನಂದು ಹೋಗಬೇಡ. ರೇ ಬಂಡ, ಜೀವವಿಲ್ಲದೆ ಮಾತಾಂಗ ಪರ್ವತವನ್ನೇರಿ ಹಡಗಿದ್ದ ಆಗಿಲ್ಲದ ಪೌರುಷ ಗೆಲ್ಲಿದ್ದ ಬಂದು ಮೂರ್ಖ, ನಿನ್ನ ಅದೃಷ್ಟದಲ್ಲಿದ್ದದ್ದಾಗಲಿ ಬಾಬಷ್ಟ ಪರಮ ಪಾಪಿಷ್ಟ. ಎಲೇ ಬಂಡ, ಅದೇ ಪ್ರಕಾರ ಯುದ್ಧಕ್ಕೆ ನಿಲ್ಲ.
ಬಂದೆ ಸುಗ್ರೀವ, ನನ್ನ ಪೆಟ್ಟು ಹೇಗಿರುವುದು ನೋಡು. ಬಲ್ಲಿದವನಾದರೆ ಎನ್ನೆದುರಿಗೆ ನಿಂತು ಯುದ್ಧ ಮಾಡು. ಸುಮ್ಮನಿದ್ದ ಸರ್ಪಂ ತಡವಿ ನನ್ನ ತಡೆ ಹಿಂದಿರುಗಿ ಹೋಗುವುದು ಯಾತಕ್ಕೆ? ಛೇ, ನಿನ್ನ ಪ್ರಾರಬ್ಧಕ್ಕೆ ಬೆಂಕಿ ಹಚ್ಚಲಿ. ಬಳಿರೇ ಬಳಿರೇ ಸಾರಥಿ, ನನ್ನ ಸಮಾನನಾದರೆ ಯುದ್ಧ ಮಾಡುವುದಕ್ಕೆ ಚಂದ. ಇಲ್ಲೇ ಇವನ ಪರಾಕ್ರಮ ಎಲ್ಲರಿಗೂ ಗೊತ್ತಾಯ್ತಲ್ಲ ಸಾರಥಿ. ಇನ್ನು ಮೇಲೆ ನಮ್ಮ ರಾಜ್ಯ ಮಂದಿರಕ್ಕೆ ಹೋಗಲು ಜಾಗೃತೆ.
ಅಯ್ಯೋ ಎಲ್ಲ ಸಾರಥಿ, ಇವನ ಆರ್ಭಟಕ್ಕೆ ನಾನು ತಾಳಲಾರೆ.
ಹೌದು ದೇವ.
ಶ್ರೀರಾಮಚಂದ್ರ.
ಸುಗ್ರೀವ ಮಹಾರಾಜನೇ,
ಇಂಥ ಮೋಸವನ್ನು ಮಾಡಬಾರದು. ವಾಲಿಯಂ ತಡವಿ ಯುದ್ಧ ಮಾಡಂತ ಹೇಳಿ ಮನೆಯಲ್ಲಿ ನಿಂತ ಎದೆಗೆ ದಬ್ಬೆ ಬೀಳುವುದ ಕಣ್ಣೇನೆ ನೋಡಿದೆಯಲ್ಲ, ಇದು ನಿನಗೆ ಸರಿಯಲ್ಲ. ನಿನ್ನ ಮನ ಬಹಳ ನಂಬಿದ್ದೆ. ಸಾಕು ಸಾಕು, ನೀವು ಬಲ ದೊಡ್ಡವರು. ಇದಕ್ಕೆ ಮುಂದೆ ಏನು ಹೇಳ್ತೀರಿ ಹೇಳಿದಿ ಸ್ವಾಮಿಗಳೇ?
ಎಲೈ ಸುಗ್ರೀವನೇ,
ಸ್ವಾಮಿಗಳೇ,
ನೀವೀರುವರು ಒಂದೇ ಸಮಾನ ವಾನರ ರೂಪವುಳ್ಳವರಾಗಿದ್ದರಿಂದ ಈ ದಿವಸ ಸಮರದಲ್ಲಿ ಭೇದ ಸಿಗಲಿಲ್ಲ. ಹೊಡೆಯಲಿಕ್ಕೆ ಹೋಗಿ ನಿನಗೆ ಬಾಣ ತಗಲಿತೆಂದು ಬಿಟ್ಟನ.
ಹಾ.
ನಾಳಿನ ಯುದ್ಧದಲ್ಲಿ ನಿನ್ನ ಗುರುತಿಗಾಗಿ ನಿನ್ನ ಕೊರಳಿಗೆ ಪುಷ್ಪಮಾಲೆಯನ್ನು ಹಾಕುತ್ತೇನೆ. ವಾಲಿಯನ್ನು ನಾನೇ ನಿಗ್ರಹಿಸುತ್ತೇನೆ. ನೀನು ಚಿಂತೆ ಮಾಡಬೇಡ ಕಂಡಿಯ ಸುಗ್ರೀವ, ನೀ ಎಲ್ಲಿಗೆ ಬರ ಜೀವ.
ದೇವಾಲಯ ಜಗತ್ತಾಗಲಿ.
ಎಲೇ ಭ್ರಷ್ಟನಾದ ಸುಗ್ರೀವನೇ,
ನಿನ್ನೆ ದಿವಸ ಲಕ್ಷ್ಮಿ ನನ್ನ ಬಿಟ್ಟು ನದಿಯ ಪಾಲಾಗಿದ್ದಾಳೆ ಏನೋ ಕೇಳಿಲ್ಲ.
ಹೋಗಿ ಮಾತನಾಡುವನು.
ಎಲೇ ತಮ್ಮ, ಈ ಇವತ್ತಿನ ದಿವಸ ಯುದ್ಧ ಮಾಡಿ ನೋಡು.
ಎಲೇ ಬಂಡ, ಎಲೇ ಬಂಡ ಸುಗ್ರೀವ, ನಿನ್ನ ದಿವಸ ದಾನದಿಂದ ಬಿಟ್ಟಿದ್ದನೆಂದು ಈ ದಿನದ ದಿನ ನಿದ್ದಕ್ಕೆ ಬಂದರು.
ಬಂದರೆ ಏನು ಮಾಡುವುದರ?
ಎಲೇ ಭ್ರಷ್ಟ!
ಎಲೆಯದಮ್ಮ.
ಸತ್ತ ಹೆಣ ಕಿಚ್ಚಿಗೆ ಅಂಜಿದೆಂಬಂತೆ ಮತ್ತು ನಿನ್ನ ಹೆಂಡತಿ ವ್ಯಾಮೋಹ ಸಹ ಬೇಡ. ನಿನ್ನ ಸ್ಥಳಾಂತರಕ್ಕೆ ತಲೆ ಸುಖವಾಗಿರುವಾಗ ಮತ್ತೆ ಹ್ಯಾತಕ್ಕೆ ಬಂದೆ. ಈ ವ್ಯಾಯದಲ್ಲಿ ನಿನಗೆ ಬೆಂಬಲವಾಗಿ ಆ ಶಂಭುನೇ ಬಂದರೆ ಸಂಭ್ರಮದಿಂದ ಸಂಭ್ರಮದಿಂದ ಕುಂಬನಿಯಾದ ಬಾಣದಿಂದ ಹೊಡೆದು ಕಂಬನಿಯನ್ನು ತರಿಸುವೆ. ಇದೇ ಬಂಡ.
ಎಲೆಯದಮ್ಮ.
ಇದಕ್ಕೆ ಅಂಬುಜಾಕ್ಷನಾದ ಶ್ರೀ ವಿಷ್ಣುವಿನೇ ಬಂದರೆ ಸಂಭ್ರಮದಿಂದ ಇಂಬು ಹೊಡೆದು ಅಂಬರಕ್ಕೆ ಹಾರಿಸುವೆ. ಇದೇ ಅದಮ.
ಎಲೆ ಬಂಡ.
ಕಮಲಾಕ್ಷನಿಗೆ ಅವಮಾನವಾಯಿತೆಂದು ಅವನ ಮಗ ಬ್ರಹ್ಮನು ಬಂದರೆ ವಿಮಲ ತರವಾದ ಕೋರ್ಗಡೆ ತೇರ್ಗಡೆದು ರತ್ನ ಗರ್ವಂ ಚಿತ್ರ ಚಿತ್ರ ಗೈವೆ. ಇಂತಹ ಪಟು ಪಟು ಪರಾಕ್ರಮನ ಪಟನೆಂದು ತುಟಿಸದೆ ಇಲ್ಲದೆ ಬಂದೆಯ ಸುಗ್ರೀವ. ನಿನ್ನ ಮೊಳೆದು ಕಡಿಕಂಡ ಮಾಡುವ ಮೂರ್ಖ. ನಿನ್ನ ಮೊಳೆದು ಕಡಿಕಂಡ ಮಾಡುವ ಮೂರ್ಖ ಮಾರನ್ನ ತರ್ಕ.
ಎಲೆ ಮೂರ್ಖ!
ಎಲೇ ಬಂಡ.
ನಿನ್ನ ಮನೆ ಎತ್ತರದ ದುಷ್ಟನೆಂದು ಕಂಡ ಕಾಲಕ್ಕೆ ನಿನ್ನ ಕೆಟ್ಟ ಕುಟುಂಬ.
ಸಹಜವಾಗಿ ಮಾತಾಡುವುದು.
ಎಲೆ ಬಂಡ!
ಎಲೇ ಅದಮ.
ಇನ್ನಾದರೂ ಶ್ರೇಷ್ಠತನವಾದ ನನ್ನ ಮಡದಿಯ ಬೆಂಡ ನಿನ್ನ ಪಟ್ಟಣದಲ್ಲಿ ಮಟ್ಟ ಸದಸ್ಯರುವುದು. ಎಲೆ ಬಂಡ!
ಎಲೇ ಅದಮ.
ನೋಡು, ಇದನ್ನು ತಂದುಕೊಳ್ಳದೆ ಬಂಡ ಹಾಸನದಿಂದ ಬಿಟ್ಟ.
ಎಲೇ ಅದಮ, ಜಾಗೃತಿ ನಿಲ್ಲ.
ಅದು ಜಾಗ್ರತೆಯಿಂದ ಕೆಳಗೆ ಹಾಕುದು.
ಅಹೋ ಶ್ರೀರಾಮಚಂದ್ರ,
ವಾನರೋತ್ತಮ,
ಧರ್ಮಾತ್ಮನಾಗಿದ್ದು ನಾವು ಅಣ್ಣ ತಮ್ಮಂದಿರು ಯುದ್ಧ ಮಾಡುತ್ತಿರುವಾಗಲೇ ಎನ್ನಂ ಕೊಲ್ಲುವುದು ಯುಕ್ತವೇ? ವಾನರ ಮಾಂಸವು ನಿನಗೆ ಆಹಾರವಾಯಿತೇ? ದಯಪರಮೂರ್ತಿ, ಧರ್ಮವಾಯಿತೆ ಶ್ರೀರಾಮಚಂದ್ರ? ಇಂಥ ಅನ್ಯಾಯ ಮಾಡಬಾರದು ದೇವ ದಿವ್ಯ ಪ್ರಭಾವ.
ಎಲೈ ವಾನರೋತ್ತಮ,
ಶ್ರೀರಾಮಚಂದ್ರ,
ನೀನು ನಿನ್ನ ತಮ್ಮನನ್ನ ಮನೆಯಿಂದ ಓಡಿಸಿ ಅವನ ಮಡದಿಯನ್ನು ಅಪಹರಿಸಿದ್ದಕ್ಕಿಂತಲೂ ಅನ್ಯಾಯ, ಅಧರ್ಮ, ಇನ್ಯಾವುದ ದುರ್ಮಾರ್ಗತನ ದುಷ್ಟ ನಾಶ ಶ್ರೇಷ್ಠ ಪರಿಪಾಲಕನೆಂದು ನನಗೆ ಕರ್ತವ್ಯ ನಿಷ್ಠೆಯಾಗಿರುವುದು ಇದು ನಮಗೆ ದೋಷವಲ್ಲ. ನೀನೇ ತಿಳಿದು ನೋಡು ವಾನರೋತ್ತಮ.
ಸ್ವಾಮಿ, ನಿನ್ನಿಂದ ನನಗೆ ಮರಣ ಉಂಟಾಯಿತು. ಯೋಗಿಗಳಿಗೆ ಬಾರದ ವೈಕುಂಠ ಪದವಿ ಎನಗುಂಟಾಯಿತು. ಅಹೋ ತಮ್ಮನಾದ ಸುಗ್ರೀವ,
ಅಣ್ಣನಾದ ವಾಲಿ,
ಕನಕ ಮಾಲೆಯನ್ನು ಧರಿಸಿ ಕಪಿನಾಥನಾಗಿ ನನ್ನ ಮಗನಾದ ಅಂಗದನಿಗೆ ರಾಜ್ಯಪಟ್ಟವನ್ನು ಕಟ್ಟಿ ಶ್ರೀರಾಮನಿಗೆ ಸಹಾಯಕನಾಗಿ ಅವರ ಕಾರ್ಯಗಳನ್ನು ನೆರವೇರಿಸು. ಈ ಅಂಗದನ್ನು ಕಾಪಾಡಿಕೊಂಡು ರಾಮ ಲಕ್ಷ್ಮಣ ವಿಷಯದಲ್ಲಿ ಸ್ವಲ್ಪವೂ ತಪ್ಪಿಲ್ಲದೆ ನಡೆದುಕೊಳ್ಳಿ. ಸ್ವಾಮಿ ಶ್ರೀರಾಮಚಂದ್ರ, ನಿನ್ನ ಬಾಣದ ವೇದನೆಗೆ ನಾ ತಾಳಲಾರೆನು.
ವಾನರೋತ್ತಮ,
ಈ ಬಾಣವನ್ನು ಕಿತ್ತು ಬೀಸಾಡು ಸ್ವಾಮಿ. ಭಕ್ತಳು ಪ್ರೇಮಿ ಹರಹರ ಗೌರಿಯವರ.
ವಾನರೋತ್ತಮ, ನಿನ್ನಿಷ್ಟವಂತಾಗಲಿ. ಎಲೈ ಸುಗ್ರೀವನೇ,
ಸ್ವಾಮಿಗಳೇ,
ನನ್ನ ಅಗ್ರಜನಾದ ಶ್ರೀರಾಮಚಂದ್ರನು ಸತಿಯ ವ್ಯಾಮೋಹದಿಂದ ದಿನಂಪ್ರತಿ ಬಳಲಿ ಬಾಯಾರಿ ನಿಶ್ಚಲನಗೊಂಡಿರುವನು ನಾನು ನೋಡಲಾರೆ.
ಹಾ.
ಸುಗ್ರೀವನೇ,
ಸ್ವಾಮಿಗಳೇ,
ಸಂಪ್ರದಿಯಿಂದ ಕವಿ ಸೈನ್ಯವನ್ನು ಕೂಡಿಸಿ ಹುಡುಕಿಸುವ ಪ್ರಯತ್ನ ಮಾಡೈ ಕಿಷ್ಕಿಂಧಾಧಿಪನೇ.
ದೇವಾನಿ ಚರಂಜಾಗಲೇ. ಕೊಯ್ಲಿಯ ಶತಬಲ ದುರ್ಜನ ತಿಂಗಳಿಗ ಗವಯ ಗವಾಕ್ಷ ಅಂಗದ ಜಾಂಬವಂತಗಳ ನೀಲ ಕುಮಲರೇ, ಓಯಂಗಿಂದ ಮಿಕ್ಕಿದ ಕಪಿ ಸೈನ್ಯವಂ ಕರೀರಿ. ನೀವೆಲ್ಲರೂ ದಿಕ್ಕಿ ದಿಕ್ಕಿಯವಾಗಿ 10,000 ಕಪಿಗಳು ಕೂಡಿಕೊಂಡು ಪೂರ್ವ ದಿಕ್ಕಿಯವಾಗಿ ನದಿ, ಬೆಟ್ಟ, ಗುಡ್ಡ, ಗವರ, ಸಮುದ್ರ, ದ್ವೀಪಗಳು ಮೊದಲಾದ ಸ್ಥಳಗಳನ್ನು ಚೆನ್ನಾಗಿ ಹುಡುಕಿ ಶೋಧಿಸಿಕೊಂಡು 30 ಜನಗಳ.
ಇಲ್ಲಿಗೆ ಬಂದು ಸೇರಬೇಕು ಮಂತ್ರಿ ಸರ್ವಜನರ ಸ್ವತಂತ್ರ.
ನಿನ್ನ ಇಷ್ಟದಂತಾಗಲಿ ರಾಜ.
ವಾಯುಪುತ್ರ,
ಸುಗ್ರೀವ ಮಹಾರಾಜರೇ,
ನೀನು ಉತ್ತರ ದಿಕ್ಕಿನ ಮಾರ್ಗವನ್ನು ನಿರೀಕ್ಷಿಸುತ್ತ ಮೇರು ಪರ್ವತವನ್ನು ದಾಟಿ ಇಳಿಯುತ್ತ ವರ್ಷವನ್ನು ಅತಿಕ್ರಮಿಸಿ ಬಹು ವೇಗದಿಂದ ಸಪ್ತ ದ್ವೀಪಗಳನ್ನು ನರಿತು ಸಕಲ ಸ್ಥಳವನ್ನು ಚೆನ್ನಾಗಿ ಹುಡುಕಿ ಶೋಧಿಸಿಕೊಂಡು 30 ದಿನದೊಳಗಾಗಿ ಇಲ್ಲಿಗೆ ಬಂದು ಸೇರಬೇಕು ಮಂತ್ರಿ. ಸರ್ವಜನರ ಇಲ್ಲೇ ಸ್ವತಂತ್ರ.
ನಿನ್ನ ಇಷ್ಟದಂತಾಗಲಿ ರಾಜ.
ಎಲೈ ಆಂಜನೇಯನೇ,
ಶ್ರೀರಾಮಚಂದ್ರ,
ನೀನು ಬಲು ಸಾಹಸಿಯಾದ ಕಾರಣ ಈ ಉಂಗುರವನ್ನು ಇಡಿ. ಪ್ರಾಣಪ್ರಿಯ ಜಾನಕಿಯು ಕಂಡಾಗ ಎಲ್ಲ ಗುರುತಿಗಾಗಿ ಈ ಉಂಗುರವನ್ನು ಕೊಡುವ ವಾಯುಪುತ್ರ ಸದ್ಗುಣ ಚರಿತ್ರ.
ಓಹೋ ತ್ರಿಲೋಕ ವಿಕ್ರಮರೇ,
ಆಂಜನೇಯನೇ,
ಎನ್ನ ಅದ್ಭುತವಾದ ಪರಾಕ್ರಮವನ್ನು ಜಾಂಬುವಂತ ಸುಗ್ರೀವರ ಕಡೆಯಿಂದ ಕೇಳಿದ್ದೀರಷ್ಟೇ. ನಾನು ಶತಯೋಜನ ವಿಸ್ತೀರ್ಣವಾದ ಸಾಗರವನ್ನು ಲೆಕ್ಕವಿಲ್ಲದ ಉಲ್ಲಂಘಿಸಿ ಜಾನಕಿಯ ಕುಶಲ ವಾರ್ತೆಯನ್ನು ತಿಳಿದು ಬರುವೆ. ರಾಮಚಂದ್ರ,
ವಾನರ ಶ್ರೇಷ್ಠನೇ,
ನಿನ್ನ ಸತಿಗಳ ಸುಲಕ್ಷಣಗಳನ್ನು ಪರೀಕ್ಷಿಸುವೆ ಹೇಳು ರಾಮಚಂದ್ರ, ಲಸದ್ಗುಣ ಸಾಂದ್ರ.
ಎಲೈ ಹನುಮಂತನೇ,
ಸ್ವಾಮಿಗಳೇ,
ಎನ್ನ ಸತಿಮಣಿಯರಾದ ಸೀತಾದೇವಿಯು ಸಕಲ ಶುಭ ಲಕ್ಷಣ ಶೋಭಿತಳಾಗಿರುವಳು. ಹರಳಿದ ಬಿರುದಾವಳಿಯಂತೆ ಥಳಥಳಿಸುತ್ತಿರುವಳು. ವಾನರನೇ, ದ್ವಂದ್ವರ್ಥದ ಮಣಿಕಟ್ಟಿನ ಮೇಲ್ಭಾಗದಲ್ಲಿ ಕಂಕಣ ರೇಖೆ ಶೋಭಿಸುತ್ತಿರುವುದು ನವವ್ಯಾಕರಣ ಪಂಡಿತನಾದ ಆಂಜನೇಯನೇ ನಿನಗೆ ಹೇಳತಕ್ಕದ್ದೇನಿದೆ?
ಸ್ವಾಮಿಗಳೇ,
ಜಯಶೀಲನಾಗಿ ಬಾ ಆಂಜನೇಯನೇ, ಹೋಗು ನೀ ಬೇಗನೆ.
ಬಳಿ ಹೇ ಬಳಿ ಬಳಿ ಎಲೈ ಸಾರಥಿ, ಇನ್ಯಾತಕ್ಕೆ ತಡ? ಮಾತೆಯಾದ ಸೀತಾದೇವಿಯನ್ನು ಹುಡುಕುವುದಕ್ಕೆ ಹೋಗೋಣ ನಡಿ ಸಾರಥಿ. ಅದು ಜಾಗ್ರತೆ.
ದೇವ.